ಶರೀರಮಾದ್ಯಂ ಖಲು ಧರ್ಮ ಸಾಧನಂ ಜೀವನ್ ಭದ್ರಾಣಿ ಪಶ್ಯತಿ. ಶರೀರ ಚೆನ್ನಾಗಿ ಇದ್ದರೆ ಬೇಕಾದಷ್ಟು ಧರ್ಮದನ್ನು ಸಾಧಿಸಬಹುದು, ಸುಖವಾಗಿ ಜೀವನವನ್ನು ಮಾಡಬಹುದು, ಅನೇಕ ಮಂಗಲಮಯವಾದ ಪ್ರಸಂಗಗಳಿಗೆ ಸಾಕ್ಷಿಯಾಗಬಹುದು. ಆರೋಗ್ಯ ಚೆನ್ನಾಗಿರಬೇಕು, ಆಯುಷ್ಯ ಗಟ್ಟಿಯಾಗಿರಬೇಕು, ಲೌಕಿಕವಾದ ಜೀವನದಲ್ಲಿಯೂ ಸುಖವಾಗಿದ್ದು ಪರಲೋಕದ ಸಾಧನೆಯನ್ನು ಚೆನ್ನಾಗಿ ಮಾಡಿ ಬೇಕಾದಷ್ಟು ಜನರಿಗೆ ಉಪಕಾರವನ್ನು ಮಾಡಿ ಸಾರ್ಥಕವಾದ ಜೀವನವನ್ನು ನಡೆಸುವುದಕ್ಕೆ ಸಾಧ್ಯ ಇದೆ. ಅಂತಹ ಜೀವನಕ್ಕೆ ಮೂಲಭೂತವಾದ ಆರೋಗ್ಯ, ಅದರಲ್ಲಿಯೂ ಎಲ್ಲರಿಗೂ ಗೊತ್ತಿರುವಂತೆ ಕ್ಯಾನ್ಸರ್ ಅಂತ ಹೆಸರು ಕೇಳಿದ್ರೇ ಎಲ್ಲರಿಗೂ ಭಯ. ಅಂತಹ ಘೋರವಾದಂತಹ ಒಂದು ರೋಗ, ಅಂತಹ ರೋಗಕ್ಕೂ ಚೆನ್ನಾಗಿ ಚಿಕಿತ್ಸೆಯನ್ನು ಮಾಡಿ ಸಹಸ್ರಾರು ಜನರಿಗೆ ನಮ್ಮ ಶ್ರೀನಾಥ್ ಅವರು ಆರೋಗ್ಯದಾನ ಮಾಡುವಂತಹ ಒಂದು ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಂತಹ ಸಂಸ್ಥೆಯನ್ನು ಅನೇಕ ಕಡೆಗೆ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಬೆಂಗಳೂರಿನಲ್ಲಿಯೂ ಸರಿ, ಭುವನೇಶ್ವರದಲ್ಲಿ, ಜಾಜಿಪುರದಲ್ಲಿ, ಹೀಗೆ ಅನೇಕ ಕಡೆಗೆ ನಿರ್ಮಾಣ ಮಾಡಿದ್ದಾರೆ ಅಂದರೆ ನಿಜವಾಗಿಯೂ ಕೂಡ ಭಗವಂತನ ಒಂದು ವಿಶೇಷ ಅನುಗ್ರಹ ಅವರ ಮೇಲಿದೆ. ದೇವರು ಭಕ್ತರಿಗೆ ಜನ್ಮಾಂತರದಲ್ಲಿ ಏನೋ ಒಂದು ಪಾಪಕರ್ಮ ಇರುತ್ತೆ ಅನ್ನೋದಕ್ಕೆ ಅನಾರೋಗ್ಯವನ್ನು ಕೊಟ್ಟಿದ್ದರೂ ಕೂಡ ಬರೀ ಪಾಪವನ್ನಷ್ಟೇ ಮಾಡಿರೋದಿಲ್ಲ, ಪಾಪದ ಜೊತೆಗೆ ಪುಣ್ಯವನ್ನು ಮಾಡಿಕೊಂಡಿರ್ತಾರೆ, ಪ್ರಾಯಶ್ಚಿತ್ತನೂ ಮಾಡಿರ್ತಾರೆ. ಹಾಗಾಗಿ ಅವರಿಗೆ ಆರೋಗ್ಯ ಕೊಡಬೇಕು ಅನ್ನೋದು ಭಗವಂತನ ಸಂಕಲ್ಪ. ಅದು ಶ್ರೀನಾಥನ ಸಂಕಲ್ಪ, ಭಗವಂತನ ಸಂಕಲ್ಪ. ಆ ತನ್ನ ಸಂಕಲ್ಪಕ್ಕೆ ಒಂದು ಮಾಡುವುದಕ್ಕೆ ಒಂದು ಮಾಧ್ಯಮ ಬೇಕು ಅಂತ ಇವರಲ್ಲಿ ಅಂತರ್ಯಾಮಿಯಾಗಿದ್ದು ಭಗವಂತ ಇವರ ಮೂಲಕ ಆ ಸೇವೆಯನ್ನು ಮಾಡಿಸ್ತಾ ಇದ್ದಾನೆ ಎಂಬುದಾಗಿ ನಾವು ತಿಳಿಯಬಹುದು. ಅಂತಹ ಒಂದು ದೊಡ್ಡ ಕಾರ್ಯ. ಅಷ್ಟೆಲ್ಲ ಜನ ಆರೋಗ್ಯವಂತರಾಗಿ ನಗನಗುತ್ತಾ ಇರೋದರಿಂದ ಏನೊಂದು ದೊಡ್ಡ ಪುಣ್ಯ ಬರುತ್ತೆ. ಅವರು ನಿತ್ಯದಲ್ಲಿ ಮಾಡುವ ಊಟ, ಅವರು ಮಾಡುವಂತಹ ಸಂತೋಷದ ಅನೇಕ ಸಂಭ್ರಮಗಳು ಅಥವಾ ಧರ್ಮ ಕಾರ್ಯಗಳು ವಿಶೇಷವಾಗಿ ಆ ಎಲ್ಲದರ ಹಿನ್ನೆಲೆಯಲ್ಲಿ ಬರುವಂತಹ ಪುಣ್ಯದೊಳಗಿನ ಒಂದು ಭಾಗ ನಮ್ಮ ಶ್ರೀನಾಥ್ ಅವರಿಗೆ ಬರುತ್ತೆ. ಅದೇ ರೀತಿ ವಿಶೇಷವಾಗಿ ಅವರು ಮಾಡುವ ಕಾರ್ಯಗಳಲ್ಲಿ ದೇವರು ನರಸಿಂಹದೇವರು, ನರಸಿಂಹ ಜಯಂತಿಯ ಒಂದು ಉತ್ಸವದ ಸಂದರ್ಭ ಇದು. ಎಲ್ಲ ವಿಧವಾದಂತಹ ಯನ್ನಾಮಗ್ರಹಣಾದೇವ ಭೂತವೇತಾಲ ರಾಕ್ಷಸಾಃ ರೋಗಾದ್ಯಾಶ್ಚ ಪ್ರಣಶ್ಯಂತಿ ಭೀಷಣಂ ತಂ ನಮಾಮ್ಯಹಂ ಅಂತ ನರಸಿಂಹದೇವರ ಸ್ತುತಿಯನ್ನು ನಾವು ಕೇಳ್ತೇವೆ. ಅವರ ನಾಮಸ್ಮರಣದಿಂದ, ನರಸಿಂಹ ನರಸಿಂಹ ಎಂಬುದಾಗಿ ನಾಮಸ್ಮರಣೆ ಮಾಡೋದರಿಂದಲೇ ಎಲ್ಲ ದುಷ್ಟ ಶಕ್ತಿಗಳು, ರೋಗಗಳು ದೂರ ಆಗ್ತವೆ ಅಂತ ಅಹಿರ್ಬುದ್ಧನ ಸಂಹಿತೆಯಲ್ಲಿ, ಪದ್ಮಪುರಾಣಾದಿಗಳಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಆ ರೀತಿಯ ಆ ನರಸಿಂಹದೇವರ ಒಂದು ಮಹಾಶಕ್ತಿಯ ಅನುಗ್ರಹ ನಮ್ಮ ಶ್ರೀನಾಥ್ ಅವರ ಮೇಲೆ, ಅವರ ಸಂಸ್ಥೆಯ ಮೇಲೆ, ಸಂಸ್ಥೆಯ ಎಲ್ಲ ವೈದ್ಯರ ಮೇಲೆ ಆಗಲಿ, ಅವರಿಂದ ಸಮಾಜ ಸೇವೆ ಚೆನ್ನಾಗಿ ಆಗಲಿ, ಅವರಿಗೆ ಇನ್ನಷ್ಟು ಕೆಲಸ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡೋದಿಲ್ಲ, ಆದಷ್ಟು ಅವರಿಗೆ ಕೆಲಸ ಕಡಿಮೆ ಮಾಡಲಿ ದೇವರು ಅಂತ ಪ್ರಾರ್ಥನೆಯನ್ನು ಮಾಡ್ತೇವೆ. ಆದರೆ ಅವರು ಮಾಡಿದ ಕೆಲಸಕ್ಕೆ ಯಶಸ್ಸು ಕೊಡಲಿ ಅಂತ ಮಾತ್ರ ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ದೇವರ ಅನುಗ್ರಹವಾಗಲಿ ಅಂತ ಅವರಿಗೆ ನರಸಿಂಹದೇವರ ರಕ್ಷಾ ಕವಚವನ್ನು.
ಆನಂದೋ ಬ್ರಹ್ಮೇ ದಿವ್ಯಜಾನಾತ್ ಆನಂದಾತ್ಯೇವ ಕಲ್ವಿಮಾನಿ ಭೂತಾನಿ ಜಾಯಂತೆ ಆನಂದೇನ ಜಾತಾನಿ ಜೀವಂತಿ ಆನಂದೋ ಪ್ರಯಲ್ಯಮಿದಂ ವಿಜಂತೆ ಸೈಷಾ ಭಾರ್ಗವೀ ವಾರುಣಿ ವಿದ್ಯಾ ಪರಮೇ ವ್ಯೋಮನ್ ಪ್ರತಿಷ್ಠಿತಾ ಯ ಏವಂ ವೇದ ಪ್ರತಿಷ್ಠತಿ ಅನ್ನವಾನನ್ನಾದೋ ಭವತಿ.
ಶ್ರೀ ದಿಗ್ವಿಜಯ ರಾಮೋ ವಿಜಯತೆ. ಜಗದ್ಗುರು ಶ್ರೀ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನ ಶ್ರೀ uttaradimatha. Shri Dr. B.S. Srinath, a distinguished surgical oncologist with over 4 decades of impactful service in cancer treatment, awareness and research. We at Sri Uttaradimath are profoundly happy to present you with Moolarama Anugraha Prashasti. Your tireless dedication to social welfare, exceptional service, wide impact, and your significant, significant contributions to the upliftment of healthcare in our country is commendable, sir. You embody the spirit of selfless service and a true inspiration to all. May the blessings of Sriman Moolarama always be on you. Narayana ಸ್ಮರಣೆಗಳು. Shri Satyatmatirtha Swamiji, Uttaradimatha.
ಪರಮ ಪೂಜ್ಯ ಶ್ರೀಪಾದಂಗಳವರು ಮೂಲರಾಮದೇವರ ವಿಶೇಷವಾದ ಅನುಗ್ರಹವನ್ನು ಪ್ರಾರ್ಥಿಸಿ ಡಾಕ್ಟರ್ BS. Srinath ಅವರಿಗೆ ಮೂಲರಾಮಾನುಗ್ರಹ ಪ್ರಶಸ್ತಿ ಎಂಬುದಾಗಿ ಪ್ರಶಸ್ತಿಯಿಂದ ಆಶೀರ್ವದಿಸ್ತಾ ಇದ್ದಾರೆ.